ಯುಗಾದಿ ಹಬ್ಬ ಹಿಂದೂಗಳಿಗೆ ಹೊಸ ವರ್ಷದ ಆರಂಭ-ಶ್ರೀಮತಿ ಯಶೋಧಾ ಪ್ರಕಾಶ್. ಯುಗಾದಿ ಹಬ್ಬವು ಹಿಂದೂಗಳಿಗೆ ಹೊಸ ವರ್ಷದ ಆರಂಭವಾಗಿದೆ ಅಂತ ಚಳ್ಳಕೆರೆಯ ಶಾರದಾಶ್ರಮದ ಸದ್ಭಕ್ತರಾದ ಯಶೋಧಾ ಪ್ರಕಾಶ್ ಅವರು ಅಭಿಪ್ರಾಯ ವ್ಯಕ್ತಪಡಿಸಿದರು. ಶಿವನಗರದ ತಮ್ಮ ಜಿವಿಎಸ್ ನಿವಾಸದಲ್ಲಿ ಯುಗಾದಿ ಹಬ್ಬದ ಪ್ರಯುಕ್ತ ಆಯೋಜಿಸಿದ್ದ ವಿಶೇಷ ಸತ್ಸಂಗ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಯುಗಾದಿ ಹಬ್ಬದ ಹಿರಿಮೆ ಗರಿಮೆಯ ಬಗ್ಗೆ ವಿಶೇಷ ಉಪನ್ಯಾಸ ನೀಡಿದರು. ವಸಂತ ಋತುವಿನಲ್ಲಿ ಬರುವ ಯುಗಾದಿ ಹಬ್ಬವು ಹಿಂದೂಗಳ ಪಾಲಿನ ಪವಿತ್ರ ಪರ್ವವಾಗಿದ್ದು, ಹಬ್ಬದ ಪ್ರಯುಕ್ತ ಆಚರಿಸಲಾಗುವ ಧಾರ್ಮಿಕ ಕಾರ್ಯಗಳ ಹಿಂದೆ ವೈಜ್ಞಾನಿಕ ಮತ್ತು ಆರೋಗ್ಯದ ಒಳಗುಟ್ಟಿದೆ ಅಂತ ತಿಳಿಸಿದರು. ಈ ಸತ್ಸಂಗದ ಪ್ರಯುಕ್ತ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಶ್ರೀ ಲಲಿತಾ ಸಹಸ್ರನಾಮ ಪಠಣ, ವಿಶೇಷ ಭಜನೆ ಮತ್ತು ಶಾರದಾ ದೇವಿ ಜೀವನಗಂಗಾ ಗ್ರಂಥ ಪಾರಾಯಣ ಕಾರ್ಯಕ್ರಮ ನಡೆಯಿತು. ಈ ಸತ್ಸಂಗ ಸಭೆಯಲ್ಲಿ ಶಾರದಾಶ್ರಮದ ಸದ್ಭಕ್ತರಾದ ಭಾಗ್ಯಲಕ್ಷ್ಮಿ, ರಶ್ಮಿ, ರಮೇಶ್, ಮಂಗಳ, ಶಾಂತಮ್ಮ, ಯತೀಶ್ ಸಿದ್ದಾಪುರ್, ಮಾಣಿಕ್ಯ ಸತ್ಯನಾರಾಯಣ್, ವಿಜಯಲಕ್ಷ್ಮಿ, ಗೀತಾಲಕ್ಷ್ಮಿ, ದ್ರಾಕ್ಷಾಯಣಿ, ವೀರಮ್ಮ, ಕೆಎಸ್ ವೀಣಾ, ಶೈಲಜಾ, ಕೃಷ್ಣವೇಣಿ, ನಾಗರತ್ನಮ್ಮ, ಶಾರದಮ್ಮ, ಸೌಮ್ಯ, ಭ್ರಮರಾಂಬ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಯತೀಶ್ ಸಿದ್ದಾಪುರ್, ಚಳ್ಳಕೆರೆ.
ಶರಧಿ ತನುಜೆ ಮಂಗಳಾಂಗಿ, ಶರಧಿ ತನುಜೆ ಮಂಗಳಾಂಗಿ, ಪರಮ ಸೌಖ್ಯದಾಯಿನಿ, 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 ಪರಮ ಸೌಖ್ಯದಾಯಿನಿ. ಜಾನಕಿ ಮನೋಹರಂ ಸರ್ವಲೋಕನಾಯಕಂ ಶಂಕರಾದಿಸೇವ್ಯಮಾನ ಪುಣ್ಯನಾಮ ಕೀರ್ತನಂ, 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 ಶಂಕರಾದಿಸೇವ್ಯಮಾನ ಪುಣ್ಯನಾಮ ಕೀರ್ತನಂ. ರಾಮ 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 ನಾಮ ತಾರಕಂ, ರಾಮ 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 ನಾಮ ತಾರಕಂ, ರಾಮ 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 ನಾಮ ತಾರಕಂ, ರಾಮ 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 ನಾಮ ರಾಮ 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 ನಾಮ ತಾರಕಂ. ರಾಮ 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 ನಾಮ ತಾರಕಂ.
ಕಲ್ಪಾಕೃತಿಃ ಓಜೋವತಿ ದ್ಯುತಿಧರಾ ಯಜ್ಞರೂಪಾ ಪ್ರಿಯವ್ರತ ದುರಾರಾಧ್ಯ ದುರಾದರ್ಶ ಪಾಟಲಿ ಕುಸುಮಪ್ರಿಯ ಮಹತಿ ಮೇರು ನಿಲಯ ಮಂದಾರ ಕುಸುಮಪ್ರಿಯ ವೀರಾರಾಧ್ಯ ವಿರಾಟ್ ರೂಪ ವಿರಜಾ ವಿಶ್ವತೋಮುಖಿ ಪ್ರತ್ಯಗ್ರೂಪ ಪರಾಕಾಶ ಪ್ರಾಣದ ಪ್ರಾಣರೂಪಿಣಿ ಮಾರ್ತಾಂಡ ಭೈರವಾರಾಧ್ಯ ಮಂತ್ರಿಣಿ ನ್ಯಸ್ತರಾಜ್ಯದೋ ತ್ರಿಪುರೇಶಿ ಜಯಸೇನಾ ನಿಸ್ತ್ರೈಗುಣ್ಯ ಪರಾಪರ ಸತ್ಯಜ್ಞಾನಾನಂದರೂಪ ಸಾಮರಸ್ಯ ಪರಾಯಣ ಕಪರ್ದಿನಿ ಕಲಾಮಾಲಾ ಕಾಮದುಃಕಾಮರೂಪಿಣಿ ರತಿರೂಪ ರತಿಪ್ರಿಯ ರಾಕ್ಷಾಕರಿ ರಾಕ್ಷಸಗ್ನಿ ರಾಮ ರಮಣಲಂಪಟ ಕಾಮ್ಯ ಕಾಮಕಲಾರೂಪ ಕದಂಬ ಕುಸುಮಪ್ರಿಯ ಕಲ್ಯಾಣಿ ಜಗತಿ ಕಂದ ಕರುಣಾರಸಸಾಗರ ಕಲಾವತಿ ಕಲಾಲಾಪ ಕಾಂತ ಕಾದಂಬರಿ ಪ್ರಿಯ ವರದಾ ವಾಮನಯನ ವಾರುಣಿ ಮಲವಿಹ್ವಲ ವಿಶ್ವಾಧಿಕ ವೇದ ವೇದ್ಯ ವಿಂಧ್ಯಾಚಲ ನಿವಾಸಿನಿ ವಿಧಾತ್ರಿ ವೇದ ಜನನಿ ವಿಷ್ಣು ಮಾಯಾ ವಿಲಾಸಿನಿ ಕ್ಷೇತ್ರ ಸ್ವರೂಪ ಕ್ಷೇತ್ರೇಶಿ ಕ್ಷೇತ್ರ ಕ್ಷೇತ್ರಜ್ಞ ಪಾಲಿನಿ ಕ್ಷಯವೃದ್ಧಿ ವಿನಿರ್ಮುಕ್ತ ಕ್ಷೇತ್ರಪಾಲ ಸಮರ್ಚಿತ ವಿಜಯ ವಿಮಲಾ ವಂದ್ಯ ವಂದಾರು ಜನವತ್ಸಲ ವಾಗ್ವಾದಿನಿ ವಾಮಕೇಶಿ ವನ್ನಿಮಂಡಲವಾಸಿನಿ ಭಕ್ತಿಮತ್ಕಲ್ಪಲತಿಕಾ ಪಶುಪಾಶ ವಿಮೋಚಿನಿ ಸಂವೃತ ಶೇಷಪಾಷಂಡ ಸದಾಚಾರ ಪ್ರವರ್ತಿಕಾ ತಾಪತ್ರಯಾಗ್ನಿ ಸಂತಪ್ತ ಸಮಾಹ್ಲಾದನ ಚಂದ್ರಿಕಾ ತರುಣಿ ತಾಪಸಾರಾಧ್ಯ ತನುಮಧ್ಯ ತಮೋಪಹ ಚಿತಿಸಕಲಲಕ್ಷ್ಯಾರ್ಥ ಚಿದೇಕರಸರೂಪಿಣಿ ಸಾತ್ಮಾನಂದಲ ವಿಭೂತ ಬ್ರಹ್ಮಾದ್ಯಾನಂದ ಸಂತತಿ ಪರಾ ಪ್ರತ್ಯಕ್ಷ ರೂಪ ಪಶ್ಯಂತಿ ಪರದೇವತಾ ಮಧ್ಯಮಾ ವೈಖರಿ ರೂಪ ಭಕ್ತ ಮಾನಸಹಂಸಿಕಾ ಕಾಮೇಶ್ವರ ಪ್ರಾಣನಾಡಿ ಕೃತಜ್ಞ ಕಾಮಪೂಜಿತ ಶೃಂಗಾರರಸ ಸಂಪೂರ್ಣ ಜಯ ಜಾಲಂಧರ ಸ್ಥಿತ ಓಡ್ಯಾಣಪೀಠ ನಿಲಯ ಬಿಂದು ಮಂಡಲವಾಸಿನಿ ರಹೋಯಾಗಕ್ರಮಾರಾಧ್ಯ ರಹಸ್ತರ್ಪಣ ತರ್ಪಿತ ಸದ್ಯ ಪ್ರಸಾದಿನಿ ವಿಶ್ವಸಾಕ್ಷಿಣಿ ಸಾಕ್ಷಿವರ್ಜಿತ ಷಡಂಗ ದೇವತಾಯುಕ್ತ ಷಾಡ್ಗುಣ್ಯ ಪರಿಪೂರಿತ.
ಅಂದರೆ ನಮ್ಮ ಹಿಂದೂಗಳಿಗೆ ತುಂಬ ಶ್ರೇಷ್ಠವಾದ ದೊಡ್ಡ ಹಬ್ಬ ಅಲ್ಲ, ಎಲ್ಲ ಹಬ್ಬಗಳಿಗೂ ದೊಡ್ಡ ಹಬ್ಬಗಳೇ. ಅದರಲ್ಲಿ ಒಂದು ವಿಶೇಷವಾಗಿ ಅಂದರೆ ನಮ್ಮ ಯುಗಾದಿ ಹಬ್ಬ. ಯುಗಾದಿ ಅಂದ್ರೇ ಹೊಸ ಯುಗ ಅಂದರೆ ಹೊಸ, ಆದಿ ಅಂದರೆ ಆರಂಭ ಆಗೋದು, ಯುಗಾದಿ ಹೊಸ ವರ್ಷ ಆರಂಭ ಆಗೋದು. ಅದು ನಮ್ಮ ಇದ್ರಲ್ಲಿ ಏನ್ ಹೇಳ್ತಾರಂತೆ, ಅರವತ್ತು ಒಂದೊಂದು ವರ್ಷಕ್ಕೂ ಒಂದೊಂದು ಹೆಸರಿರುತ್ತೆ. ಅರವತ್ತು ಸಂವತ್ಸರಗಳು ಪ್ರಭಾವ ವಿಭವ ಅಂತ. ಪ್ರಭಾವದಿಂದ ಸ್ಟಾರ್ಟ್ ಆದ್ರೆ ಅಕ್ಷಯ ನಾಮ ಸಂವತ್ಸರಕ್ಕೆ ಎಂಡ್ ಆಗುತ್ತೆ ಅರವತ್ತು ವರ್ಷ. ನಾವು ಈ ವರ್ಷ ನೋಡ್ತಾ ಇರೋದು ಕ್ರೋಧಿ ನಾಮ ಸಂವತ್ಸರ. ಈಗ ನೆಕ್ಸ್ಟ್ ಬರ್ತಾ ಇರೋದು ಶ್ರೀ ವಿಶ್ವವಸು ಸಂವತ್ಸರ. ಇದು ಈ ಕ್ರೋಧಿನಾಮ ಮಾರ್ಚ್ ಮೂವತ್ತಕ್ಕೆ ಕಳೆದೋಗುತ್ತೆ. ಅವತ್ತಿನಿಂದ ಚೈತ್ರ ಮಾಸ, ಚೈತ್ರ ಮಾಸ ಮತ್ತೆ ವಸಂತ ಋತು ಸ್ಟಾರ್ಟ್ ಆಗುತ್ತೆ. ಅವತ್ತು ಕೆಲವೊಂದು ಘಟನೆಗಳು ಹೇಳ್ತಾರೆ. ಕೆಲವೊಂದು ಅಂದ್ರೆ ಈಗ ಶ್ರೀರಾಮ ರಾವಣನ ಸಂಹಾರ ಮಾಡಿಬಿಟ್ಟು ಅಯೋಧ್ಯೆಗೆ ಮರಳಿದ ದಿನ ಇದೇ ದಿನ ಅಂತ ಹೇಳ್ತಾರೆ. ಮತ್ತೆ ಇನ್ನೊಂದು, ಬ್ರಹ್ಮನು ಬ್ರಹ್ಮಾಂಡ ಸೃಷ್ಟಿ ಮಾಡಿದ್ದು ಇದೇ ದಿನ, ಯುಗಾದಿ ದಿನ. ಆ ಇದು ಇವನು ಸ್ವ ರಾಕ್ಷಸ
ವರ್ಷದ ಮೊದಲನೆಯ ದಿನನೂ ಉಗಾದಿನೇ.
ರಾಕ್ಷಸ ನಮ್ಮ ವೇದಗಳನ್ನೆಲ್ಲ ತಗೊಂಡು ಹೋಗ್ಬಿಟ್ಟು ಸಮುದ್ರದ ಆಳದಲ್ಲಿ ಕೂತಿದ್ನಂತೆ. ಅವನಿಗೆ ವಿಷ್ಣು ಹೇಳ್ತಾನೆ, ವಿಷ್ಣುಗೆ ಹೇಳ್ತಾರೆ, ನೀನ್ ಈಗ ತರಬೇಡ, ವಿಷ್ಣುನೇ ಈ ತರ ಕೆಲ್ಸಗಳೆಲ್ಲ ಮಾಡೋದು. ಅವಾಗ ಹತ್ತು ಅವತಾರಗಳಲ್ಲಿ ಮೊದಲನೇ ಅವತಾರ ಮತ್ಸ್ಯ ಅವತಾರ ಅಂತ ವಿಷ್ಣುದು. ಅವನು ಮತ್ಸ್ಯ ರೂಪದಲ್ಲಿ ಕೆಳಗಡೆ ಹೋಗ್ಬಿಟ್ಟು ಸಮುದ್ರದ ಆಳಕ್ಕೆ ಅವನಿಂದ ವೇದಗಳೆಲ್ಲ ತಗೊಂಬಂದ್ಬಿಟ್ಟು ಬ್ರಹ್ಮನಿಗೆ ಕೊಡ್ತಾನೆ. ಬ್ರಹ್ಮ ಅವತ್ತಿನ ದಿನ ಬ್ರಹ್ಮಾಂಡನ ಸೃಷ್ಟಿ ಮಾಡಿದ ದಿನ ಯುಗಾದಿ ಹಬ್ಬದ ದಿನ, ಅದೇ ಮೊದಲನೇ ದಿನ. ಈಗ ಚೈತ್ರ ಮಾಸ ಸ್ಟಾರ್ಟ್ ಆದ್ರೆ ನಮ್ಮ ಹಿಂದೂಗಳಿಗೆಲ್ಲ ಹೊಸ ವರ್ಷ ಸ್ಟಾರ್ಟ್ ಆಗೋದು ಅವತ್ತೇ. ಇವರು ಬ್ರಿಟಿಷ್ನರೆಲ್ಲ ಆಚರಿಸಿ ಮುನ್ನೂರು ವರ್ಷ ನಮ್ಮ ನಾಳೆ ಒಂದನೇ ತಾರೀಕು ಒಂದನೇ ತಾರೀಕು ಮಾಡೋಗ್ಬಿಟ್ರು. ಆದ್ರೆ ನಮ್ಗಳಿಗೆ ಯಾರಿಗೂ ಗೊತ್ತಿಲ್ಲ, ಯಾರು ಆಚರಣೆ ಮಾಡಲ್ಲ ಹೊಸ ಬಟ್ಟೆ ಹೊಸ ವರ್ಷ ಅಂತ. ಯಾರೋ ಕೆಲವರಷ್ಟೇ. ಅದೇ ಜನವರಿ ಒಂದು ಬರ್ಲಿ, ಏನ್ ಕುಡಿಯೋದು ಕುಪ್ಪಳಿಸೋದು ಮಾಡೋದು ಮಾಡ್ತಾರೆ. ಅದು ಎಲ್ಲ ಬಿಟ್ಟು ನಾವು ಸ್ವಲ್ಪ ನಮ್ಮ ಮಕ್ಳಿಗೂ ನಾವು ಆಚರಣೆ ಮಾಡ್ಕೊಂತ ಹೋಗೋಣ.
ಫ್ರೆಶರ್ಸ್ ಡೇ, ಫ್ರೆಶರ್ಸ್.
ಯುಗಾದಿ ಹಬ್ಬ ನಮ್ಮ ಹಿಂದೂಗಳಿಗೆಲ್ಲ ಹೊಸ ವರ್ಷ ಒಂದು. ಮತ್ತೆ ಎಲ್ಲಾದ್ರಲ್ಲೂ ನಮ್ಮ ಆರು ಋತುಗಳು ಬರ್ತಾವೆ, ಅದರಲ್ಲಿ ವಸಂತ ಋತು. ಎಲ್ಲಾ ಗಿಡ ಮರಗಳಿಗೆಲ್ಲ ಹಳೇದೆಲ್ಲ ಉದುರೋಗ್ಬಿಟ್ಟು ಹೊಸ ಶುರು ಆಗುತ್ತೆ. ಎಲ್ಲಾ ಒಂದು ಪ್ರಾಣಿ ಪ್ರಕೃತಿನೇ ನೋಡ್ರಿ, ಪ್ರಕೃತಿ ಎಲ್ಲಾ ಕಡೆ ಹೊಸದಾಗೆ ಉಟ್ಕೊಳ್ಳುತ್ತೆ ಆವತ್ತಿನ ದಿವಸ. ವೈಜ್ಞಾನಿಕವಾಗೂ ಒಂದು, ಪೌರಾಣಿಕಗೂ ಒಂದು, ಮತ್ತೆ ಆಧ್ಯಾತ್ಮಿಕವಾಗಿ ತಗೊಂಡ್ರು ಎಲ್ಲಾದ್ರಿಂದಲೂ ಯುಗಾದಿ ಈಗ ಸ್ಟಾರ್ಟ್ ಆಯ್ತು. ಆವಾಗ್ಲಿಂದ ಅವತ್ತಿನಿಂದ ಪಂಚಾಂಗ ಶ್ರವಣ ಅಂತ ಮಾಡ್ತಾರಂತೆ. ಪಂಚಾಂಗದಲ್ಲಿ ಮುಂದೆ ಮಳೆಗಳೆಲ್ಲ ಯಾವ ರೀತಿ ಬರ್ತವೆ, ನಮ್ಮ ಮುಂದಿನ ವರ್ಷ ಏನೇನ್ ನಡೆಯುತ್ತೆ, ಅದರ ಆಧಾರ ಮೂಲಕ ಎಲ್ಲ ಹೇಳಿ ಅವತ್ತಿನ ದಿನ ಶ್ರವಣ ಮಾಡಿದ್ರೆ ತುಂಬಾ ಒಳ್ಳೇದು ಅಂತ ಪಂಚಾಂಗ ತರಿಸಿಟ್ಕೊಂಡು ಮನೆಯಲ್ಲೆಲ್ಲ ಅವತ್ತಿನ ದಿನ ಪಂಚಾಂಗ ಶ್ರವಣನೂ ಮಾಡ್ತಾರಂತೆ. ಈಗ ಬೇವು ಬೆಲ್ಲನೇ ತಿನ್ಬೇಕು. ಏನಕ್ಕೆ ಬೇವು ಬೆಲ್ಲ ತಿನ್ಬೇಕು? ಬೇವು ಕಹಿ, ಬೆಲ್ಲ ಸಿಹಿ.
ಮೊಸರು ಇರುತ್ತಲ್ಲ.
ನಮ್ ಕಷ್ಟಗಳು ಏನಿದ್ದಾವ ಅದು ಬೇವಿನಿಗೆ ಆ ಆ ಸಮಾಧಿದ್ದಂಗೆ.
ಆದ
ಕಷ್ಟಗಳೇನಿದ್ರು ಕಹಿ, ಸುಖಗಳೇನಿದ್ರು ಸಿಹಿ, ಬೆಲ್ಲ ಹಾಕಿದ್ದಂಗೆ.
ಸಿಹಿ ಬೆಲ್ಲ.
ಈಗ.